Youtube Mama Hullikal ಮಾಡುವ ಅನಂತ ವಂದನೆಗಳು. ಈ ವಿಡಿಯೋದಲ್ಲಿ ಕಾಣ್ತಕ್ಕಂಥ ಮಧ್ಯೆ ಇರುವರು ಹುಬ್ಬಳ್ಳಿ ಶ್ರೀನಾಥ್ ಅವರು. ಅವರ ಬಲಗಡೆಯಲ್ಲಿ ಡಾಕ್ಟರ್ ರಕ್ಷಿತಾ, ಎಡಗಡೆಯಲ್ಲಿ ಡಾಕ್ಟರ್ ರಕ್ಷಿತಾ ಅವರ ಶಿಷ್ಯೆ ಸಿಂಚನ. ಇವರ ಭರತನಾಟ್ಯವನ್ನು ಹಾಸನ ಜಿಲ್ಲೆ ಬೇಲೂರು ತಾಲೂಕು ಉಗನೆ ಗ್ರಾಮದ ದೇವಸ್ಥಾನದಲ್ಲಿ ಶ್ರೀ ಹುಬ್ಬಳ್ಳಿ ಶ್ರೀನಾಥ್ ಅವರು ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಆ ಕಾರ್ಯಕ್ರಮವನ್ನು ತಮಗೆ ತೋರಿಸಲು ನಾವು ಇಷ್ಟಪಡುತ್ತೇವೆ. ನಮ್ಮ ಸ್ನೇಹಿತರಾದಂತಹ ಡಾಕ್ಟರ್ ರಕ್ಷಿತಾ ಮತ್ತು ಸಿಂಚನ ಅವರು ಬಂದು ಭರತನಾಟ್ಯವನ್ನು ಮಾಡಿ ಎಲ್ಲರಿಗೂ ಆನಂದವನ್ನು ನೀಡತಕ್ಕಂಥ ಸಂದರ್ಭವನ್ನು ನೋಡಿ ನೀವು ಆನಂದಿಸಿ ಎಂದು ಪ್ರಾರ್ಥಿಸುತ್ತೇವೆ. YouTube Mama Hullikal. ಡಾಕ್ಟರ್ ರಕ್ಷಾ ಕಾರ್ತಿಕ್ ಮತ್ತು ಸಿಂಚನ ಅವರಿಗೆ ಸ್ವಾಗತ ಸುಸ್ವಾಗತ. ಬನ್ನಿ. ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೇ, ಇವರು ನನ್ನ ಪಕ್ಕದಲ್ಲಿ ಇರತಕ್ಕಂಥವರು ಡಾಕ್ಟರ್ ರಕ್ಷಾ ಕಾರ್ತಿಕ್. ಇವರು ನಮ್ಮ ಆತ್ಮೀಯ ಸ್ನೇಹಿತರು. ಇವರು ಕೋರಮಂಗಲ ಮತ್ತು ಜಯನಗರದಲ್ಲಿ ನಟನಂ ಎಂಬ ಭರತನಾಟ್ಯದ ಶಾಲೆಯನ್ನು ನಡೆಸುತ್ತಾ ಇದ್ದಾರೆ. ಇವರು ಕೆಲವು ಕಡೆ ಪ್ರೋಗ್ರಾಂಗಳನ್ನು ಸಹ ಬಹಳ ಅದ್ಭುತವಾಗಿ ಕೊಟ್ಟಿದ್ದಾರೆ. ಹಾಸನ ಜಿಲ್ಲೆ ಬೇಲೂರು ತಾಲೂಕು ಉಗನೆ ಗ್ರಾಮದಲ್ಲಿ ಡಾಕ್ಟರ್ ಶ್ರೀ ರಕ್ಷಾ ಕಾರ್ತಿಕ್ ಅವರು ತಮ್ಮ ಭರತನಾಟ್ಯವನ್ನು ನಡೆಸಿಕೊಟ್ಟಿರ್ತಕ್ಕಂತಹ ಒಂದು ಪುಟ್ಟ ವಿಡಿಯೋವನ್ನು ಹಾಕಿದ್ದೇವೆ. ತಾವು ನೋಡಿ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿ. ಅನಂತ ಅನಂತ ಧನ್ಯವಾದಗಳು.
ಉಸ್ತುವಾರಿ ವಹಿಸ್ಕೊಂಡಂತ, ಈ ಕಾರ್ಯಕ್ರಮ ವಹಿಸ್ಕೊಂಡಂತ ಕೃಷ್ಣಯ್ಯನವರಿಗೆ ಒಂದು ಚಿಕ್ಕದಾಗಿ ಮಾಲಾರ್ಪಣೆ ಅವರಿಗೆ.
ಬಲಿಯ ಮನೆಗೆ ವಾಮನ ಬಂದಂತೆ, ಬಲಿಯ ಮನೆಗೆ ವಾಮನ ಬಂದಂತೆ, ಭಗೀರಥಗೆ ಶ್ರೀಗಂಗೆ ಬಂದಂತೆ, ಭಗೀರಥಗೆ ಶ್ರೀಗಂಗೆ ಬಂದಂತೆ, ಮುಚುಕುಂದಗೆ ಶ್ರೀ ಮುಕುಂದ ಬಂದಂತೆ, ಮುಚುಕುಂದಗೆ ಶ್ರೀ ಮುಕುಂದ ಬಂದಂತೆ, ಗೋಪಿಯರಗೆ ಗೋವಿಂದ ಬಂದಂತೆ, ಗೋಪಿಯರಗೆ ಗೋವಿಂದ ಬಂದಂತೆ, ವಿದುರನ ಮನೆಗೆ ಶ್ರೀಕೃಷ್ಣ ಬಂದಂತೆ, ವಿಧುರನ ಮನೆಗೆ ಶ್ರೀಕೃಷ್ಣ ಬಂದಂತೆ, ವಿಭೀಷಣನ ಮನೆಗೆ ಶ್ರೀರಾಮ ಬಂದಂತೆ, ವಿಭೀಷಣನ ಮನೆಗೆ ಶ್ರೀರಾಮ ಬಂದಂತೆ, ನಿನ್ನ ನಾಮವು ಬಂದು ಎಲ್ಲ ನಾಲಿಗೆಯಲ್ಲಿ ನಿಂದು ಸಲಹರಿ ವಿಠಲ ಸಲಹವಿ ಪುರಂದರ ವಿಠಲ ಪುರಂದರ ವಿಠಲ. ಈ ಪರಿಯ ಸೊಬಗು ಇನ್ನಾವ ದೇವರಲಿ ಕಾಣೆ ಗೋಪೀ ಜನಪ್ರಿಯ ಗೋಪಾಲಗಲ್ಲದೆ. ಈ ಪರಿಯ ಸೊಬಗು ಇನ್ನಾವ ದೇವರಲಿ ಕಾಣೆ ಗೋಪೀ ಜನಪ್ರಿಯ ಗೋಪಾಲಗಲ್ಲದೆ. ಈ ಪರಿಯ ಸೊಬಗು ಇನ್ನಾವ ದೇವರಲಿ ಕಾಣೆ ಗೋಪೀ ಜನಪ್ರಿಯ ಗೋಪಾಲಗಲ್ಲದೆ. ಈ ಪರಿಯ ಸೊಬಗು. ದೊರೆಯತನದಲ್ಲಿ ನೋಡಿ ಧರಣಿ ದೇವಿಗೆ ರಮಣ, ಸಿರಿಯತನದಲ್ಲಿ ನೋಡೆ ಶ್ರೀಕಾಂತನು, ಹಿರಿಯತನದಲ್ಲಿ ನೋಡೆ ಸರಸಿಜೋದ್ಭವನಯ್ಯ, ಗುರುತನದಲ್ಲಿ ನೋಡೆ ಜಗದ ವಿಭು. ಈ ಪರಿಯ ಸೊಬಗು ಇನ್ನಾವ ದೇವರಲಿ ಕಾಣೆ ಗೋಪಿ ಜನಪ್ರಿಯ ಗೋಪಾಲಗಲ್ಲದೆ ಗೋಪಾಲಗಲ್ಲದೆ. ಆ
ಭಕ್ತಿ ಮಾರ್ಗದಲ್ಲಿ ಸಾಗುತ್ತಾ ನಮ್ಮ ಪುರಂದರದಾಸರು ಕುಂಭಕೋಣಂ, ತಿರುಪತಿ, ಮಳೂರು, ಶ್ರೀರಂಗಪಟ್ಟಣ ಮುಂತಾದ ಕ್ಷೇತ್ರಗಳನ್ನು ದರ್ಶಿಸಿ ಅಲ್ಲಿನ ದೇವತೆಗಳ ಮೇಲೆ ತಮ್ಮ ದಾಸಪದಗಳನ್ನು ರಚಿಸಿದರು.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣನಿ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣನಿ ನಿನಗೆ ನಮೋ ನಮೋ. ಸುಂದರ ಮೃಗಧರ ಪಿನಾಕಧನುಕರ ಗಂಗಾಶಿರ ಗಜ ಚರ್ಮಾಂಬರಧರ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣನಿ ನಿನಗೆ ನಮೋ ನಮೋ. ರಮಣನಿ ನಿನಗೆ ನಮೋ ನಮೋ. ಧರೆಗೆ ದಕ್ಷಿಣ ಕಾವೇರಿ ತೀರ ಕುಂಭಪುರವಾಸನು ನೀನೇ. ಕರದಲ್ಲಿ ವೀಣೆಯ ಗಾನವ ಮಾಡುವ ಉರಗಭೂಷಣನು ನೀನೇ. ಕೊರಳೊಳು ಭಸ್ಮ ರುದ್ರಾಕ್ಷಿಯ ಧರಿಸಿದ ಪರಮ ವೈಷ್ಣವನು ನೀನೇ. ಗರುಡ ಗಮನ ಶ್ರೀ ಪುರಂದರ ವಿಠಲಗೆ ಪ್ರಾಣ ಪ್ರಿಯನು ನೀನೇ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣನಿ ನಿನಗೆ ನಮೋ ನಮೋ. ರಮಣನಿ ನಿನಗೆ ನಮೋ ನಮೋ. ಗೋವಿಂದ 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 ವೆಂಕಟಾಚಲ ನಿಲಯ ವೈಕುಂಠಪುರವಾಸ ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ ಪಂಕಜನೇತ್ರ ಪರಮ ಪವಿತ್ರಂ ಪಂಕಜನೇತ್ರ ಪರಮ ಪವಿತ್ರಂ ಶಂಖಚಕ್ರಧರ ಚಿನ್ಮಯ ರೂಪಂ ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ. ಅಂಬುಜೋದ್ಭವ ವಿನೂತಂ ಅಗಣಿತ ಗುಣಗಾನಂ ತುಂಬುರು ನಾರದ ಗಾನ ವಿಲೋಲಂ ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ ಪಂಕಜನೇತ್ರಂ ಪರಮ ಪವಿತ್ರಂ ಶಂಖಚಕ್ರಧರ ಚಿನ್ಮಯ ರೂಪಂ ವೆಂಕಟಾಚಲ ನಿಲಯಂ ವೈಕುಂಠ ಪುರವಾಸಂ. ಆ, ಆ, ಅಣೋರಣೀಯನ ಮಹತೋ ಮಹೀಯನ ಅನೋರಣೀಯನ ಮಹತೋ ಮಹೀಯನ ಅಪ್ರಮೇಯನ ಆಡಿಸಿದಳೆ ಶೋದ ಅಪ್ರಮೇಯನ ಆಡಿಸಿದಳೆ ಶೋದ ಜಗದೋ ಧಾರಣ ಆಡಿಸಿದರೆ ಶೋಧ ಜಗದೋ ಧಾರ ನಾ
ಪುರಂದರದಾಸರ ದಾಸರ ಪದಗಳಲ್ಲಿ ಸಾಮಾಜಿಕ.
ಪ್ರಿಯ ವೀಕ್ಷಕರೇ, ನಿಮಗೆ ಹಾಸನ ಜಿಲ್ಲೆಯ ಉಗನೆ ಗ್ರಾಮದ ದೇವಸ್ಥಾನದಲ್ಲಿ ನಡೆದಂತಹ ಡಾಕ್ಟರ್ ರಕ್ಷಾ ಕಾರ್ತಿಕ್ ಮತ್ತು ಅವರ ಶಿಷ್ಯ ಸಿಂಚನ ಅವರ ಭರತನಾಟ್ಯವನ್ನು ನೋಡಿದ್ದೀರಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. Youtube Mama Hullikal.